ಮೂಲ ಧ್ಯೇಯ ಇದ್ದದ್ದು ಇಲ್ಲಿ ಸ್ವಿಮ್ಮಿಂಗ್ ಕಲಿಯಲು ವಂಚಿತರಾದವರಿಗೆ ಸ್ವಿಮ್ಮಿಂಗ್ ಕಲಿಸಲು ಶುರುವಾದ ಕ್ಲಬ್ ಈಗ 35 ವರ್ಷ ಸಾಗಿ ಬಂದು 35 ವರ್ಷದಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಾವು ಸ್ವಿಮ್ಮರ್ಸ್ ಅನ್ನು ಕೋಚ್ ಮಾಡುವಷ್ಟು ಸಾಮರ್ಥ್ಯವನ್ನು ಹೊಂದಿರುತ್ತೇವೆ. ಹಾಗೆಯೇ ನಮ್ಮಲ್ಲಿ ಇವತ್ತು ನಾನು ಅಧ್ಯಕ್ಷ ಸ್ಥಾನದಲ್ಲಿ ಪ್ರಮುಖ ಅಂತ ಹೇಳಿ ನಾನು, ಸೆಕ್ರೆಟರಿಯಾಗಿ ಶಿವಾನಂದ್ ಗಟ್ಟಿಯವರು, ಟ್ರೆಜರರ್ ಆಗಿ ಧನಂಜಯವರು, ಹೆಡ್ ಕೋಚ್ ಮತ್ತು ಪ್ರೋಗ್ರಾಮ್ ಡೈರೆಕ್ಟರ್ ಆಗಿ ಶಿಶಿರ್ ಗಟ್ಟಿ, ಹಾಗೆಯೇ ಸೀನಿಯರ್ ತರಬೇತುದಾರರಾಗಿ ರಾಜೇಶ್ ಕಾರ್ವಿ ಅವರು ನಮ್ಮೊಂದಿಗಿದ್ದಾರೆ. ನಾವು ಈ 35 ವರ್ಷದ ಸಂಭ್ರಮಾಚರಣೆಗೆ ಸ್ವಿಮ್ಮಿಂಗ್ ಗಾಲ ಅಂತ ಹೇಳುವ ಒಂದು state level medalist, non medalist ಮತ್ತು ಮಾಸ್ಟರ್ಸ್ ಸ್ವಿಮ್ಮಿಂಗ್ ಕಾಂಪಿಟಿಷನ್ ಅನ್ನು ಆಯೋಜಿಸಿದ್ದೇವೆ. ಅದು ಇದೇ ತಿಂಗಳ ಭಾನುವಾರ 12ನೇ ತಾರೀಕು ಮಂಗಳ ಸ್ವಿಮ್ಮಿಂಗ್ ಪೂಲಲ್ಲಿ ನಡೆಸಲು ನಾವು ಇಚ್ಛಿಸಿದ್ದೇವೆ.
Swimming gala in association with Panama Corporation ಜೊತೆ ಸೇರಿ ಮಾಡ್ತಾ ಇದ್ದೇವೆ ಈ ಸ್ವಿಮ್ಮಿಂಗ್ ಕಾಂಪಿಟೇಷನ್. ಇದರಲ್ಲಿ ಒಟ್ಟು 9 ಗ್ರೂಪ್ ಇದೆ, ಬೇರೆ ಬೇರೆ ತರಗತಿ ವಿಭಾಗದು. ಅದರಲ್ಲಿ ಮಾಸ್ಟರ್ಸ್ ಮತ್ತು ನಾನ್ ಮೆಡಲಿಸ್ಟ್ ಮತ್ತು ಮೆಡಲಿಸ್ಟ್ ಕೂಡ ಇದೆ. ಹಾಗೆ ನಾವು ಎಲ್ಲ ಮಕ್ಕಳಿಗೆ ಆಪರ್ಚುನಿಟಿ ಸಿಗಬೇಕಂತ ಫಸ್ಟ್ ಟೈಮ್ ಮಂಗಳೂರಲ್ಲಿ ಮಾಸ್ಟರ್ಸ್ ಮತ್ತು ಮೆಡಲಿಸ್ಟ್ ಮತ್ತು ನಾನ್ ಮೆಡಲಿಸ್ಟ್ ಮೂರು ಜೊತೆಗೆ ಮಾಡ್ತಾ ಇದ್ದೇವೆ. ಮತ್ತು ಒಟ್ಟು 89 ಈವೆಂಟ್ಸ್ ಇದೆ. ಜೊತೆಗೆ ಬೇರೆ ಬೇರೆ 100 ಫ್ರೀ ಸ್ಟೈಲ್, 50 ಫ್ರೀ ಸ್ಟೈಲ್ ಮತ್ತು 50 ಬಟರ್ಫ್ಲೈ, 50 ಬ್ಯಾಕ್ ಸ್ಟ್ರೋಕ್, ಹಾಗೆ ತುಂಬ ಡಿಫ್ರೆಂಟ್ ಈವೆಂಟ್ಸ್ ಮತ್ತು ರಿಲೇ ಕೂಡ ಇದೆ. ಟೋಟಲ್ 350 ಪಾರ್ಟಿಸಿಪೆಂಟ್ಸ್ ರಿಜಿಸ್ಟರ್ ಆಗಿದ್ದಾರೆ.
ನಮ್ಮ ಈ ಕಾರ್ಯಕ್ರಮವನ್ನು ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ನಡೆಸಲು ನಾವು ಉದ್ದೇಶಿಸಿದ್ದೇವೆ. ಅದೇ ರೀತಿ ಇನಾಗ್ರಲ್ ಕಾರ್ಯಕ್ರಮ 10 ಗಂಟೆಯಿಂದ 11 ಗಂಟೆಯೊಳಗೆ. ಅದಕ್ಕಾಗಿ ನಾವು ಖ್ಯಾತ ಸ್ವಿಮ್ಮಿಂಗ್ ಹಾಕಿ ಪಟು ಧನರಾಜ್ ಪಿಳ್ಳೆಯವರು ಬರ್ತಾ ಇದ್ದಾರೆ. ಅದೇ ರೀತಿ ಡಾಕ್ಟರ್ ಮೋಹನ್ ಆಳ್ವ, ಅಜಿತ್ ಮಾಲಾಡಿ ಮತ್ತು ಜಿ ಶಂಕರ್ ಅವರು ಕೂಡ ಬರಲು ಒಪ್ಪಿಕೊಂಡಿದ್ದಾರೆ. ಪನಾಮದ ವಿವೇಕ್ ರಾಜ್ ಅವರು ನಮಗೆ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟು ಅವರ ಸಹಭಾಗಿತ್ವದಲ್ಲಿ ನಾವು ಇದನ್ನು ನಡೆಸಲು ಉದ್ದೇಶಿಸಿದ್ದೇವೆ.
ಒಂದು Swim Gala 2025 ಈ ಕಾಂಪಿಟೇಷನ್ ಅಕ್ಟೋಬರ್ 12ನೇ ತಾರೀಕು ಭಾನುವಾರದಂದು 8 ಗಂಟೆಗೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದರಲ್ಲಿ 8 to 8 ಅಂದರೆ ಟೋಟಲ್ 350 ಸ್ಟೂಡೆಂಟ್ ಆಲ್ರೆಡಿ ರಿಜಿಸ್ಟರ್ ಮಾಡಿದ್ದಾರೆ. ಸೊ ಅದರಲ್ಲಿ ಬೇರೆ ಬೇರೆ ಕೆಟಗರಿ ಇದೆ. ಸೊ 10 to 11 ನಮ್ಮದು ಇನಾಗ್ರಲ್ ಫಂಕ್ಷನ್ ಇದೆ. ಸೊ ಅದ ನಂತರ ಬೆಳಿಗ್ಗೆ ಬಂದವರಿಗೆ ಬೆಳಿಗ್ಗೆ breakfast, afternoon lunch, evening snacks provide ಮಾಡ್ತಾ ಇದ್ದೇವೆ. ಮತ್ತು ಬಂದ ಪೇರೆಂಟ್ಸ್ಗಳಿಗೆ ನಾವು ಇಲ್ಲೇ ಪಕ್ಕದಲ್ಲಿ ಸ್ಟೇ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದೇವೆ.
ಸ್ಪೋರ್ಟ್ಸ್ ಅಕಾಡೆಮಿ ರನ್ ಮಾಡ್ತಾ ಇದ್ದಾರೆ ಬ್ಯಾಂಗ್ಳೂರಲ್ಲಿ. ಅದರಲ್ಲಿ ಸ್ವಿಮ್ಮಿಂಗ್ ಸಹ ಅವರು ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ ಕಾರಣ ಬ್ಯಾಂಗ್ಳೂರಲ್ಲಿ ಲಕ್ಷಣ ಅಕಾಡೆಮಿ ಅನ್ನುವಂಥ ಒಂದು ದೊಡ್ಡ ಸ್ಪೋರ್ಟ್ಸ್ ಅಕಾಡೆಮಿಯನ್ನು ಅವ್ರು ಮಾಡ್ತಾ ಇದ್ದಾರೆ. ಅದರಲ್ಲಿ ಎಲ್ಲ ಗೇಮ್ಸ್ ಇದೆ, ಅದರಲ್ಲಿ ಸ್ವಿಮ್ಮಿಂಗ್ ಸಹ ಇದೆ. ನಮ್ಮಿಂದ ಕೂಡ ಇಲ್ಲಿ ಏಷ್ಯನ್ ಇದಕ್ಕೆ ಟ್ರೈನ್ ಆಗಲಿಕ್ಕೋಸ್ಕರ ನಾವು ಒಬ್ಬ ಹುಡುಗನನ್ನು ಅವರ ಪ್ರಾಯೋಜಕತ್ವದಲ್ಲಿ ನಾವು ಅಲ್ಲಿಗೆ ಕೊಟ್ಟಿದ್ದೇವೆ. ಈಗ ಅವನನ್ನು ಅವರು ಏಷ್ಯನ್ ಏಜ್ ಗ್ರೂಪ್ ಇದಕ್ಕೋಸ್ಕರ ಟ್ರೈನ್ ಮಾಡ್ತಾ ಇದ್ದಾರೆ.
ಹುಡುಗನನ್ನು ಅವರು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ, ಧನರಾಜ್ ಪಿಳ್ಳೆ ಅವರ ಅಕಾಡೆಮಿ. ಸೊ ಅದರ ಟೋಟಲ್ ಖರ್ಚು ವೆಚ್ಚವನ್ನು ಅವರೇ ನೋಡ್ತಾ ಇದ್ದಾರೆ. ಮತ್ತು ಆ ಸಪೋರ್ಟ್ ಮತ್ತು ನಮ್ಮ ಬೇರೆ ಮಕ್ಕಳಿಗೂ ಅವರು ಸಪೋರ್ಟ್ ಮಾಡ್ತಾ ಇದ್ದ ಕಾರಣ ಅವರನ್ನೊಂದು ಕರೆಯುವ ಅಂತ ಹೇಳಿ, ಮತ್ತು ಅವರು ಇಲ್ಲಿಗೆ ಮೊದಲು ಇಂಥ ಕಾರ್ಯಕ್ರಮಕ್ಕೆ ಮೊದಲು ಬರ್ತಾ ಇರೋದು.